ನಮಸ್ಕಾರ, ರೈತ ಬಾಂಧವರ ಹತ್ರ ಬಂದಿದ್ದೆ ಇವತ್ತು. ಅಣ್ಣ, ಇದು ರೈತರನ್ನ ಕೇಳೋಣ ಬನ್ನಿ. ಇದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಕೇಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ.
ಹಾಂ, ನಮಸ್ಕಾರ ಅಣ್ಣ. ನಿಮಗೆ ರೈತರಿಗೆ ಬೆಂಬಲವಾಗಿ ನಿಂತು ನೋಡಿ ಬದನೆ ಬೆಳೆದಿದ್ದಾರೆ. 1 ಎಕರೆ ಇದೆಯಾ ಇದು?
ಹ್ಞೂ, 1 ಎಕರೆ ಬರ್ತೈತೆ.
ಹಾಂ, 1 ಎಕರೆಯಲ್ಲಿ ಬದನೆ ಬೆಳೆದಿದ್ದಾರೆ. ಉದ್ದ ಬದನೆಕಾಯಿ ಇದೆ. ನೋಡಿ ಈ ಥರ ಚಿಕ್ಕ ಬಿಳಿ ಬಿಳಿ ಬದನೆಕಾಯಿ.
ಹಸ್ರುಗುಂಡು.
ಅವ್ರನ್ನ ಊರು, ತಾಲೂಕು ಯಾವ್ದ ಕೇಳೋಣ ಬನ್ನಿ. ನಿಮ್ಮದು ಊರು ಯಾವ ತಾಲೂಕು?
ಸರ್, ನಮ್ಮದು ಗುಡಿ ಬೇವನಹಳ್ಳಿ, ಕೊರಟಗೆರೆ ತಾಲ್ಲೂಕು, ಕೋಳಾಲ ಹೋಬಳಿ, ವಜ್ಜಿಂಗುರ್ಕೆ ಪೋಸ್ಟು,
ಹ್ಞೂ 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 ಹಾಂ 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 ಹ್ಞೂ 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 ಜಿಲ್ಲೆ?
ಜಿಲ್ಲೆ ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಇದು ಬದನೆ ಗಿಡ ಎಷ್ಟು ದಿನಕ್ಕೆ ನೀವು ಫಸಲು ಬೆಳಿಬೋದು ಇದು?
ಸರ್, ಇದು ಊಣಿ 3 ತಿಂಗಳು, 3.5 ತಿಂಗಳಿಗೆ ಫಸಲಿ ಬರ್ತೈತೆ.
3.5 ತಿಂಗಳಿಗೆ ಫಸಲು ಬರುತ್ತೆ.
ಹ್ಞೂ
ಇವಾಗ ಏನು ರೇಟ್ ಇದೆ ಬದನೆಕಾಯಿಗೆ ನಿಮ್ಮ?
ಸರ್, ಇವಾಗ 200 ರೂಪಾಯಿಂದ 220, 230 ರೂಪಾಯಿ ಐತೆ. ಮೊನ್ನೆ 350, 400 ಇತ್ತು.
ಹ್ಞೂ ಹ್ಞೂ ಏನು ಒಂದು ಒಂದು ಚೀಲ 200.
ಬದನೆಕಾಯಿ ಒಂದು ಚೀಲ 15 ಕೆಜಿದು.
ಹ್ಞೂ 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 ಓ, ಇವಾಗ ಕಮ್ಮಿ ಆಗಿದೆ ರೇಟು.
ಇವಾಗ ಕಮ್ಮಿ ಆಗೈತೆ. ಹ್ಞೂ,
ನಿಮಗೆ ಎಷ್ಟು ಸಿಕ್ಕಿರೆ ನಿಮಗೆ ರೈತರಿಗೆ ಅನುಕೂಲ ಆಗುತ್ತೆ?
ಮಿನಿಮಮ್ ಅಂದರೆ 300ರಿಂದ 350 ಸಿಕ್ಕಿದ್ರೆ ಪರವಾಗಿಲ್ಲ ಒಂದು ಚೀಲಕ್ಕೆ.
ಒಂದು ಚೀಲಕ್ಕೆ 300ರಿಂದ 400 ಸಿಕ್ಕಿರೆ ಅನುಕೂಲ ಆಗುತ್ತೆ.
ಅನುಕೂಲ.
ನಿಮಗೂ ಹೊಟ್ಟೆ ತುಂಬ್ದಂಗೆ ಆಗುತ್ತೆ.
ಹ್ಞೂ, ಪ್ರಯೋಜನ ಆಗುತ್ತೆ,
ಮಾಡಿದ್ದು ಫಸಲು ಗೇಮೆ ಮಾಡಿ ನೀವು ಕಷ್ಟಪಟ್ಟು ಬೆವರು ಸುರಿಸಿ ಮಾಡಿದ್ಕೂ ಒಂದು 500 ರೂಪಾಯಿ ಒಂದು ಪಾಕಿಟ್ ಹೋದರೆ ನಿಮಗೆ ಒಳ್ಳೆ ಉತ್ತಮವಾದ ಬೆಳೆ ಸಿಗುತ್ತಲ್ವ?
ಪ್ರಯೋಜನ ಆಗುತ್ತೆ. ಹೌದು ಸರ್.
ಹ್ಞೂ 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 ಇವಾಗ ಇದು ಯಾವ ಬದನೆಕಾಯಿ ಇದು?
ಇದು ಹಸ್ರುಗುಂಡು.
ಹಸಿರು ಗುಂಡು ಬದನೆಕಾಯ ಇದು?
ಹ್ಞೂ, ಅದು ಮೈಸೂರು ಬದನೆಕಾಯಿ.
ಹ್ಞೂ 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 ಓ, ಅದು ಮೈಸೂರು ಬದನೆಕಾಯಿ. ಅದು ವಾಂಗೆ ಬಾತ್ಕು ಅದಕ್ಕೆಲ್ಲ ಬರುತ್ತಲ್ವ?
ವಾಂಗಿ ಬಾತ್ಗೆ ಹೋಗುತ್ತೆ ಅದು.
ಹಾಂ ಹಾಂ ಹಾಂ. ಇವಾಗ ಇಷ್ಟೇನಾ, ಇನ್ನು ಏನಾನ ಫಸಲು ಅಲ್ಲಿ ಎಲ್ಲಾನು ಬೆಳೆದಿದ್ದೀರ ಇನ್ನು?
ಬದನೆಕಾಯಿ ಕರೆಗುಂಡು ಹಾಕಿದ್ದೀವಿ, ಅಲ್ಲಿ ಪೊಲೀಸ್ ಸಪೋರ್ಟ್ ಹತ್ರ ಹಾಕಿದ್ದೀವಿ.
ಓಹ್, ಆ ಕಡೆ.
ಹ್ಞೂ, ಕರೆಗುಂಡು ಹಾಕಿದ್ದೀವಿ.
ಹಾಂ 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 ಅಲ್ಲಿ ಅದು ಬೇರೆಯವ್ರದ್ದು.
ಹ್ಞೂ
ಒಟ್ಟು ಕತ್ಕೂತಿಂಗ್ ಮಾಡಿದ್ದೀರ.
ಹ್ಞೂ
ಒಟ್ಟಿಗೆ ಬೆವ್ರು ಸುರಿಸಿ ನೋಡಿ ನೋಡಿ ರೈತರೇ, ನೀವು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂದರೆ ರೈತರು.
ಹ್ಞೂ.
ಅವ್ರ ಹೆಸರು ಕುಮಾರಪ್ಪ ಅಂತ. ನೋಡಿ, ಮೈಸೂರು ಬದನೆಕಾಯಿ ಬೆಳೆದಿದ್ದಾರೆ, ಗುಂಡು ಬದನೆಕಾಯಿ, ಬಿಳಿ ಬದನೆಕಾಯಿ ಬೆಳೆದವ್ರೆ. ಎಷ್ಟು ಉತ್ತಮವಾಗಿ ಇಳುವರಿ ಬಂದೈತೆ. ಆದರೆ ಸ್ವಲ್ಪ ರೇಟ್ ಕಮ್ಮಿ ಆಗೈತಂತೆ. ಇಂಥವ್ರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DK Shivakumar ಅವರು, ಇವರೆಲ್ಲ ಒಂದಿಷ್ಟು ಈ ರೈತರ ಕಡೆ ಗಮನ ಕೊಟ್ಟು ಹಳ್ಳಹಳ್ಳಿ ಕಡೆ ಬಂದು ಯಾವ ರೀತಿ ಬೆಳೆದಿದ್ದೀರಾ ಅಂತ ಈ ಕಡೆ ಬನ್ನಿ ತುಮಕೂರು ಜಿಲ್ಲೆಗೆ. ಅಲ್ಲೆಲ್ಲೋ ಬೇರೆ ಕಡೆ ಹೋಗ್ತೀರಾ, ಅಲ್ಲೇ ತೋರಿಸ್ತೀರಾ. ತುಮಕೂರು ಜಿಲ್ಲೆಗೆ ಬರಬೇಕು.
ಇವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ, DK Shivakumar ಅವರೇ, ಬೇರೆ ಕಡೆ ಎಲ್ಲ ಹೋಗ್ತಾರೆ ಜಮೀನುಗಳಿಗೆ, ಆ ಕಡೆ ಮೈಸೂರು ಅದೆಲ್ಲ.
ತುಮಕೂರು ಜಿಲ್ಲೆ ಬರಬೇಕು ಬಂದು.
ಇವಾಗ ನಿಮ್ಮ ಕಡೆ ಬರಬೇಕೋ ಬೇಡವಾ ಅವರು?
ಹ್ಞೂ, ಬರಬೇಕು ಸಾ.
ಯಾರ್ಯಾರು ಬರ್ಬೇಕು ಹೇಳಿ ನಿಮ್ಮ?
ಸಿದ್ದರಾಮಯ್ಯನವರು, DK Shivakumar ಇಬ್ಬರು ಬಂದು ಈ ಕಡೆ ಎಲ್ಲ ತುಮಕೂರು ಏರಿಯಾದಾಗೆಲ್ಲ ನೋಡ್ಕೊಂಡು ಏನು ಬೆಳೆ ಹೆಂಗೆ ಏನು ಎತ್ತ ಅನ್ನೋದು ವಿಚಾರಿಸ್ಕೊಂಡು ನೋಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ. ಒಟ್ಟಿಗೆ ರೈತರನ್ನ ಒಂದಿಷ್ಟು ಬೆಂಬಲವಾಗಿ ನಿಂತು ಯಾವ ಬೆಳೆ ಬೆಳೆದಿದ್ದಾರೆ ಇಂಥವ್ರಿಗೆ ರೈತರಿಗೆ ಒಳ್ಳೆ ಬೆಂಬಲ ಕೊಡಿ.
ಹ್ಞೂ
ರೈತರು ಅಂದರೆ ಬೆನ್ನೆಲುಬು ನಮಗೆ.
ಹ್ಞೂ
ರೈತರು ಬೆಳೆದು ಬೆಂಗಳೂರು, ತುಮಕೂರು, ನಮ್ಮ ಇಡೀ ಕರ್ನಾಟಕಕ್ಕೆ ಇಂಥ ಟೊಮಾಟೊ ತರಕಾರಿ, ಟೊಮೊಟೊ ಆಗಿರ್ಬೋದು, ಬದನೆಕಾಯಿ, ಒಳ್ಳೆ ಪ್ರತಿಯೊಂದು ದಿನನಿತ್ಯ ಬಳಸುವಂಥ ಬೆಂಗಳೂರು ತರಕಾರಿ ಐಟಮ್ ಬೆಳೆದು ನೀವು ಸರ್ವ್ ಮಾಡ್ತಾ ಇದ್ದೀರಾ.
ಹ್ಞೂ
ಅಂಥದಕ್ಕೆ ಈ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಯವರು ಇಟ್ಟೆಲ್ಲ ಬಂದು ಸುತ್ತ ತುಮಕೂರು ಜಿಲ್ಲೆ ಎಲ್ಲ ಅಡ್ಡಾಡಿದ್ರೆ ನಿಮಗೆ ಒಂದು ಕಳೆ ಬರುತ್ತೆ, ಇನ್ನು ಬೆಳಿಬೇಕು ಅನ್ನೋದು ಹುಮ್ಮಸ್ ಬರುತ್ತಾ ಇಲ್ವಾ?
ಹ್ಞೂ, ಹುಮ್ಮಸ್ ಬರುತ್ತೆ.
ನಿಮ್ಗೆ ಹುಮ್ಮಸ್ ಬರುತ್ತಾ ಬರಲ್ವಾ?
ಹೌದು ಸಾ, ಬರುತ್ತೆ.
ದಯವಿಟ್ಟು ಒಂದ್ಸರಿ ಬನ್ನಿ ಅಂತ
ದಯವಿಟ್ಟು ಒಂದು ಸಾರಿ ನಮ್ಮ ತುಮಕೂರು ಡಿಸ್ಟಿಕ್ಕಿಗೆ ಬಂದು ಒಂದು ಸಾರಿ ನೋಡ್ಕೊಂಡು ಹೋಗಿ ಸರ್.
ಸಿದ್ದರಾಮಯ್ಯ ಸರ್ ಅವರೇ, DK Shivakumar ಅವರೇ, ಆ ಕಡೆ ಮೈಸೂರು ಹತ್ತು ಹೋಗ್ತೀರಾ, ಈ ಕಡೆ ಒಂದ್ಸರಿ ಬಂದು ನೋಡ್ರಿ.
ಹ್ಞೂ, ನಮ್ಮ ತುಮಕೂರು ಜಿಲ್ಲೆಗೆ ಬನ್ನಿ ಸರ್. ಸುಮ್ಮನೆ ಬರೀ ಮೈಸೂರು ಆ ಕಡೆ ಸೈಡ್ ಹೋಗೋದಲ್ಲ, ಈ ಕಡೆ ತುಮಕೂರು ಜಿಲ್ಲೆ ಒಳಗೆ ಜನ ಹೆಂಗೆ ಏನು ಬೆಳೆಯೋದು ಹೆಂಗೆ ಅಂಬೋದು ಸ್ವಲ್ಪ ಗಮನ ಇಕ್ಕಿ ನೋಡ್ಕೊಂಡು ಹೋಗ್ರಿ.
ಈ ಕಡೆ. ಹ್ಞೂ ಹ್ಞೂ
ಇನ್ನೇನು ಪರಮೇಶ್ವರಪ್ಪ ಅವರು ಈ ಕಡೆ ಏರಿಯಾಗೆ ಬಂದೇ ಇಲ್ಲ, ಅವ್ರು ಅಲ್ಲೇ ಸೇರ್ಕೊಂಡವ್ರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಬಂದು ನೀವು ಒಂದು ಸಾರಿ ಬಂದು ನೋಡ್ಕೊಂಡು ಹೋಗಿ.
ಕೊರಟಗೆರೆಯಲ್ಲಿ ಪರಮೇಶ್ವರಪ್ಪ ಗೆದ್ದೆವ್ರಲ್ವಾ?
ಹ್ಞೂ, ಗೆದ್ದವ್ರೆ.
ಅವರು ಬಂದೇ ಇಲ್ವಾ ಈ ಕಡೆ ಪರಮೇಶ್ವರಪ್ಪ?
ಈ ಕಡೆ ಏರಿಯಾಕ್ಕೆ ಇನ್ನೂ ಬಂದಿಲ್ಲ.
ಏನು ಆರಾಮಾಗಿ 3-4 ಕಿಲೋಮೀಟ್ರ್ ದೂರದಲ್ಲಿ ಇದ್ದಾರೆ, ಬರೋಕ್ಕೇನು?
ಯಾವಲೋ ಯಾವಲೋ ಒಂದು ಸಾರಿ ಬರ್ತಾರೆ ಹೋಗ್ತಾರೆ, ಆದರೆ ಹಳ್ಳಿ ಕಡೆ ಏನು ಎತ್ತ ಅಂಬೋದು ನೋಡಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ನೋಡಿ ರೈತ ಬಾಂಧವರೇ, ಇವತ್ತು ನಾನು ತುಮಕೂರು ಜಿಲ್ಲೆ ಹತ್ರ ಗುಡಿ ಬೇವನಹಳ್ಳಿ ಹತ್ರ ಒಬ್ಬರು ರೈತರು ಕುಮಾರಪ್ಪ ಅಂತೇಳಿ ಬದನೆ ಬೆಳೆದಿದ್ದಾರೆ. ಉತ್ತಮವಾದ ಫಸಲು ಬಂದೈತೆ, ಅದಕ್ಕೋಸ್ಕರ ನಾವು ಬಂದಿದ್ವಿ. ನಮಗೂ ಒಂದು ಸ್ವಲ್ಪ ಕಿತ್ಕೊಟ್ಟಿದ್ದಾರೆ. ಆದರೆ ನೋಡ್ತಾ ಇದ್ರೆ ಭಾಳ ಖುಷಿ ಇದೆ.
ಬಾತು
ಇದು ಹೆಸ್ರು ಗಿಡದ ಹೆಸರು ಹೇಳಿ.
ಮೈಸೂರು ಬದನೆಕಾಯಿ,
ಮೈಸೂರು ಬದನೆಕಾಯಿ ಅಂತ ಇದು. ಇದು ಏನಕ್ಕೆಲ್ಲ ಉಪಯೋಗ ಐತೆ?
ವಾಂಗಿಬಾತು
ಹಾ ನೋಡಿ kutumbastare, ಬೆಂಗಳೂರಲ್ಲಿ ನೋಡ್ತಾ ಇರುವಂಥ ವೀಕ್ಷಕರೇ, ಬೆಂಗಳೂರು, ತುಮಕೂರು, ಮೈಸೂರು ಕಡೆ ಎಲ್ಲ ಬರುವಂಥ ರೈತ ಬೆಳೆದಿರುವಂಥ ಮೈಸೂರು ಬದನೆಕಾಯಿ ಅಂತ ನೋಡಿ. ಇದು ವಾಂಗೆ ಬಾತ್ಗೆ ಬೆಳೆದಿರುವಂಥ ನೋಡಿ ಎಷ್ಟು ಚೆನ್ನಾಗಿದೆ ಗಿಡ, ಆರ್ಗಾನಿಕ್ ಆಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಅದಕ್ಕೆ ಅವ್ರನ್ನ ನಾನು ವಿಚಾರಣೆ ಮಾಡೋಣ, ಏನು ಚೆನ್ನಾಗಿ ಬೆಳೆದೀರಾ ಅಂತ ಕೇಳಕ್ಕೆ ಬಂದಿದ್ದೆ. ಭಾಳ ವಿಶೇಷವಾಗಿ ತುಂಬ ರೈತರು ಬೆಳೆದಿದ್ದಾರೆ. ರೈತರು ತಗೊಳ್ಳಿ ಅಂತ ಏನೋ ಮಾತಾಡಿ ನೀವು ಸ್ವಲ್ಪ.
ಸರ್. ಇದಕ್ಕೆ ಬೆಲೆ 400 ರೂಪಾಯಿ, 450 ರೂಪಾಯಿ ಇತ್ತು ಸರ್. ಈಗ ಏಕ್ದಮ್ಮು 250, 200 ರೂಪಾಯಿ ಮಾಡಿಬಿಟ್ಟವ್ರೆ ಮೈಸೂರು ಬದನೆಕಾಯಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅದು ನೀವು ನೋಡಿ ಗಮನ ಇಕ್ಕಿ ಅದನ್ನು ಒಂದು ಸ್ವಲ್ಪ ಇದು ರೇಟು ಇದು ಮಾಡ್ಕೊಡಂಗೆ ಮಾಡಿ ಸರು.
ಹ್ಞೂ ಹ್ಞೂ ಹಾಂ ಹಾಂ ನೀವು
ನಾವು ದಾಸಂಪುರ ಮಾರ್ಕೆಟಿಗೆ ಬಿಡ್ತಾಯಿದ್ದೀವಿ.
ಹಾಂ ಹಾಂ ಬೆಂಗಳೂರು ದಾಸಂಪುರ.
ದಾಸಂಪುರ ಹೊಸ ಮಾರ್ಕೆಟ್ ಆಯ್ತಲ್ಲ, ಅಲ್ಲಿ ಬಿಡ್ತಾಯಿದ್ದೀವಿ ಸರ್.
ಹಾಂ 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 ಯಾವ್ದು ಅದು, ಯಾವ ಜಿಲ್ಲೆ ಬರುತ್ತೆ ಅದು?
ಅದು ತುಮಕೂರು ಗ್ರಾಮಾಂತರಕ್ಕೆ ಬರುತ್ತೆ ಸರ್.
ಓಹೋ, ದಾಸಂಪುರ ಅದೇ ನೆಲಮಂಗ್ಲದ ಮುಂದ್ಗಡೆ ಇರೋದು.
ಹ್ಞೂ ಹ್ಞೂ, ಮುಂದ್ಗಡೆ ಇರೋದು.
ಹಾಂ ಹಾಂ ಅಲ್ಲಿಗೆ ಬಂದು ನೋಡಿ, ಎಲ್ಲನ ಬಂದು ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿ, ಚಂದಾಪುರ ಆ ಕಡೆ ಮಾರ್ಕೆಟ್ ಇರೋರು ಬಂದು ನೇರವಾಗಿ ಇಲ್ಲಿ ಬಂದು ಖರೀದಿ ಮಾಡ್ಕೊಂಡು ಹೋಗೋ ಅಂಥವ್ರು ಬಂದು ಖರೀದಿನೇ ಮಾಡ್ಕೊಂಡು ಹೋಗ್ಬೋದು. ಕಿತ್ತು ಕಟ್ ಮಾಡಿ ಎಲ್ಲ ಸಂಗ್ರಹಣೆ ಮಾಡಿಕ್ತಾರೆ, ಬಂದು ಇಸ್ಕೊಂಡು ಹೋಗ್ಬೋದು. ನೀವು ಒಂದು ಬೆಲೆ ಕೊಟ್ಟು ರೈತರಿಗೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ಕೊಡಿ, ಏನು ತೊಂದರೆ ಆಗಲ್ಲ. ಅದಕ್ಕೋಸ್ಕರ ನೋಡಿ ಇವರು ಕೇಳ್ಕೊತಾವ್ರೆ, ಬೆಲೆ ಇಲ್ಲ ಅಂತ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, kutumbastare. ಇನ್ನು ಏನನ್ನು ಹೇಳ್ಬೇಕು ಅಂತ ಇದ್ದೀರಾ ನೀವು?
ಇನ್ನೇನು ಹೇಳೋದು, ಇನ್ನೇನೈತೆ?
ಒಟ್ಟಿಗೆ ನಿಮಗೆ.